ನಮಸ್ಕಾರ ಸ್ನೇಹಿತರೆ, ಕನ್ನಡ ಬ್ರೇಕಿಂಗ್ ನ್ಯೂಸ್ಗೆ ಸ್ವಾಗತ. ಸ್ನೇಹಿತರೆ, ಈ ಸಲ biggboss ಅನ್ನುವಂಥದ್ದು ಟ್ವಿಸ್ಟ್ ಮೇಲೆ ಟ್ವಿಸ್ಟನ್ನು ಕೊಡ್ತಾನೆ ಇದೆ. ಪ್ರಾರಂಭದಲ್ಲೇ ಟ್ವಿಸ್ಟ್ ಕೊಟ್ಟಿದೆ. ಏನಕ್ಕೆ ಅಂದರೆ ಒಂಟಿ ಜಂಟಿ ಅನ್ನುವಂಥ ಒಂದು ಕಾನ್ಸೆಪ್ಟನ್ನು ಕೂಡ ತಗೊಂಬಂದಿದೆ. ಅದರಲ್ಲಿ ಕೆಲವರು ಒಂಟಿಯಾಗಿ ಹೋಗ್ತಾರೆ, ಕೆಲವರು ಜಂಟಿಯಾಗಿ ಹೋಗ್ತಾರೆ. ಒಳಗಡೆ ಹೋದ್ಮೇಲೆ ಕೆಲವೊಂದು ಸಮಯ ಸಂದರ್ಭ ಒಂಟಿಯಾಗಿರೋರಿಗೆ ಬೆನಿಫಿಟ್ ಆದರೆ ಕೆಲವೊಮ್ಮೆ ಜಂಟಿಯಾಗಿರೋರಿಗೆ ಬೆನಿಫಿಟ್ ಆಗುತ್ತೆ. ಅದು ಯಾವ ರೀತಿ ಆಗುತ್ತೆ ಅನ್ನೋದ್ರ ಬಗ್ಗೆ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋದಲ್ಲಿ ನಾನು ರಕ್ಷಿತಾ ಶೆಟ್ಟಿ ಅವರ ಬಗ್ಗೆ ತಿಳಿಸ್ಕೊಡುವಂಥ ಪ್ರಯತ್ನ ಮಾಡ್ತೀನಿ. ಸ್ನೇಹಿತರೆ, ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಒತ್ತೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಹಾಗೆ ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸ್ನೇಹಿತರೆ, ಕನ್ನಡ ಭಾಷೆ ಸರಿಯಾಗಿ ಬರಲಿಲ್ಲ ಅಂದ್ರೂ ಕೂಡ ತುಂಬ ಮುದ್ದು ಮುದ್ದಾಗಿ ಕ್ಯೂಟಾಗಿ ಮಾತಾಡಿಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲರ ಗಮನವನ್ನು ಸೆಳೆದಿದ್ದಂತಹ ಮುದ್ದು ಹುಡುಗಿ ಈ ರಕ್ಷಿತಾ ಶೆಟ್ಟಿ. ಈಗ biggboss ಮನೆಯೊಳಗಡೆ ಹೋಗಿರುವಂಥ ಅಷ್ಟು ಸ್ಪರ್ಧಿಗಳಲ್ಲಿ ಚಿಕ್ಕ ವಯಸ್ಸಿನ ಹುಡುಗಿ ಅಂದರೆ ರಕ್ಷಿತಾ ಶೆಟ್ಟಿ. ಇವರು ಈ ಸಿನಿಮಾ ರಂಗದಲ್ಲಿ ಗುರುತಿಸ್ಕೊಳ್ಳದೆ ಇರ್ಬೋದು, ಆದರೆ ಅವ್ರದ್ದೇ ಆದಂಥ ಒಂದು ಕ್ಷೇತ್ರದಲ್ಲಿ ಗುರುತಿಸ್ಕೊಂಡಿದ್ದಾರೆ. ಸ್ನೇಹಿತರೆ, ನಿಮಗೆ ನೆನಪಿರಲಿ, biggboss ಕಾರ್ಯಕ್ರಮನ ನೋಡಬೇಕು ಅಂತ ಎಷ್ಟು ಜನ ಅಂದ್ಕೊಂಡು ಕಾಯ್ತಾ ಇರ್ತಾರೋ ಪ್ರತಿದಿನ, ಹಾಗೆ biggboss ಮನೆಯೊಳಗಡೆ ನಾನು ಕೂಡ ಹೋಗಬೇಕು, ಒಬ್ಬ ಸ್ಪರ್ಧಿಯಾಗಿ ನಾನು ಕೂಡ biggboss ಮನೆಯೊಳಗಡೆ ಹೋಗಬೇಕು ಅಂದ್ಕೊಳ್ಳೋ ಸಂಖ್ಯೆ ತುಂಬಾ ಇದೆ. ಇನ್ನು ಕೆಲವರು ಆ biggboss ಮನೆ ಒಳಗಡೆ ಯಾವ ರೀತಿ ಇದೆ ಅನ್ನೋದನ್ನು ಕೇವಲ ನೋಡೋದಕ್ಕೋಸ್ಕರನಾದರೂ ಕೂಡ ಹೋಗಲೇಬೇಕು ಅಂತ ಅಂದ್ಕೊಳ್ಳೋ ಸಂಖ್ಯೆ ತುಂಬಾ ಇದೆ. ಈ biggboss ಕಾರ್ಯಕ್ರಮಕ್ಕೆ ಹೋಗ್ಬೇಕಂದ್ರೆ ಸಡನ್ನಾಗಿ ಕಾಲ್ ಮಾಡಿಬಿಟ್ಟು ನಾಳೆ biggboss ಮಾಡ್ತಾ ಇದ್ದೀವಿ ಬರ್ತೀರಾ ನೀವು ಅಂತ ಯಾರನ್ನು ಕೂಡ ಕರೆಯೋದಿಲ್ಲ. ಇದಕ್ಕೆಲ್ಲ ತುಂಬಾ ಪ್ರಿಪ್ರೇಷನ್ ಇರುತ್ತೆ. ಆ ಒಂದು ಜಾಗದಲ್ಲಿ ಅಷ್ಟು ನೀಟಾಗಿ ಒಂದು ಸೆಟ್ಟನ್ನು ಹಾಕಬೇಕಂದ್ರೆ ಕೂಡ ಸುಮಾರು 5-6 ತಿಂಗಳ ಮುಂಚೆಯಿಂದನೇ ಸಾವಿರಾರು ಜನ ಕೆಲಸ ಮಾಡ್ತಿರ್ತಾರೆ. ಹಾಗೆಯೇ ಆ ಕಾರ್ಯಕ್ರಮಕ್ಕೆ ಆ ಸಮಯಕ್ಕೆ ಸರಿಯಾಗಿ ಸ್ಪರ್ಧಿಗಳನ್ನ ಯಾರ್ಯಾರು ಹೋಗಬೇಕು ಅಂತ ಡಿಸೈಡ್ ಮಾಡ್ಕೋಬೇಕು ಅಂದಾಗಲೂ ಕೂಡ ಈ ಒಂದು ಕಾರ್ಯಕ್ರಮವನ್ನು ನಡೆಸುವಂತಹ ವಾಹಿನಿಯವರು ಯಾರ್ಯಾರನ್ನ ಬೇಕು, ಯಾರ್ಯಾರು ಟ್ರೆಂಡ್ ಆಗಿರ್ತಾರೆ, ಯಾರ್ಯಾರು ಟ್ರೋಲ್ ಆಗಿರ್ತಾರೆ, ಯಾರನ್ನು ಕರ್ಕೊಂಡು ಹೋಗಬೇಕು ಅನ್ನೋದನ್ನು ಡಿಸೈಡ್ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ಆ ಸಂದರ್ಭದಲ್ಲಿ ಕಾಲ್ ಮಾಡ್ತಿರ್ತಾರೆ, ವಿಚಾರಿಸ್ತಿರ್ತಾರೆ ಯಾರು ಹೋಗೋದಕ್ಕೆ ಸಾಧ್ಯವಾಗುತ್ತೆ. ಮತ್ತು ಅಷ್ಟು ಜನಕ್ಕೂ ಒಂದೇ ಸಮಯದಲ್ಲಿ ಟೈಮನ್ನು ಕೊಡಬೇಕಾಗುತ್ತೆ. ಅವ್ರವ್ರಿಗೆ ಬೇರೆ ಬೇರೆ ಕಮಿಟ್ಮೆಂಟ್ ಇರ್ತವೆ, ಅವ್ರವ್ರು ಬೇರೆ ಬೇರೆ ಕ್ಷೇತ್ರದಲ್ಲಿ ಕೆಲಸವನ್ನು ಮಾಡ್ತಾ ಇರ್ತಾರೆ. ಅದನ್ನೆಲ್ಲ ಬದಿಗೊತ್ತಿ ಆ ಸಮಯಕ್ಕೆ ಅವರು ಹೋಗಬೇಕಾಗುತ್ತೆ. ಹಾಗೆ ಅವರ ಪೇಮೆಂಟನ್ನು ಫಿಕ್ಸ್ ಮಾಡಬೇಕಾಗುತ್ತೆ. ಹಿಂಗೆ ತುಂಬ ರೀತಿಯ ಕೆಲಸಗಳಿರ್ತವೆ. ಹಾಗಾಗಿ ಅಷ್ಟು ಕ್ಷೇತ್ರಗಳಲ್ಲಿ ಕೆಲಸ ಮಾಡೋಂಥವ್ರನ್ನೆಲ್ಲ ಒಂದೇ ಸಮಯಕ್ಕೆ biggboss ಮನೆಯೊಳಗಡೆ ಕರ್ಕೊಂಡು ಹೋಗ್ಬೇಕಂದ್ರೆ ಅದಷ್ಟು ಸುಲಭದ ಮಾತಲ್ಲ. ಜೊತೆಗೆ ಅವರು ಕೂಡ ಅವ್ರು ಯಾವ ಥರ ಕೆಲಸ ಮಾಡ್ತಿರ್ತಾರೋ ಅವರು ಒಳಗಡೆ ಹೋದಾಗ ಆ ಕೆಲಸನೆಲ್ಲ ಬೇರೆಯವ್ರಿಗೆ ವಹಿಸಿ ಅಥವಾ ತಾನು ಬರೋವರೆಗೂ ಆ ಕೆಲಸನ ಬೇರೆ ರೀತಿಯಲ್ಲಿ ನಡ್ಕೊಂಡು ಹೋಗೋ ರೀತಿ ವ್ಯವಸ್ಥೆ ಮಾಡಿ ಅಲ್ಲಿಗೆ ಬರಬೇಕಾಗುತ್ತೆ.
ಆಮೇಲೆ ಇನ್ನೂ ತುಂಬ ಏನೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡು ಬಂದಿರ್ತಾರೆ. ಆದರೆ biggboss ಮನೆಯೊಳಗೆ ಕಾಲಿಟ್ಟು ಒಬ್ಬರನ್ನ ಒಬ್ಬರು ಪರಿಚಯ ಮಾಡ್ಕೊಳ್ಳೋದಕ್ಕೂ ಕೂಡ ಅವಕಾಶ ಇರಲ್ಲ. ಅಷ್ಟು ಬೇಗನೆ ಒಬ್ಬರನ್ನ biggboss ಮನೆಯಿಂದ ಹೊರಗಡೆ ಕಳಿಸ್ತಾರೆ. ಸ್ನೇಹಿತರೆ, ಇದುವರೆಗೂ ಕೂಡ biggboss ಮನೆಯೊಳಗಡೆ ಹೋದ್ಮೇಲೆ ಅಲ್ಲಿ ಟಾಸ್ಕ್ಗಳನ್ನ ಕೊಡ್ತಾರೆ. ಆ ಟಾಸ್ಕನ್ನು ಆಡಬೇಕು, ಅಲ್ಲಿ ಗೆಲ್ಲಬೇಕು, ಹಾಗೆ ಅವರ ಕ್ಯಾರೆಕ್ಟರ್ನ ಕೂಡ ಉಳಿಸ್ಕೊಂಡು ಹೋಗಬೇಕು. ಇದನ್ನೆಲ್ಲ ಮಾಡಿದಾಗ ಮಾತ್ರ ಯಾರು ಸರಿಯಾಗಿರ್ತಾರೆ ಅಂತ ಅನ್ಕೋತಾರೋ ಅವ್ರನ್ನ ಉಳಿಸ್ತಾರೆ. ಎಲ್ಲಿ ಒಂದು ಸಣ್ಣ ಪುಟ್ಟ ತಪ್ಪಾಗುತ್ತೋ ಅವ್ರನ್ನ ಮನೆಯಿಂದ ಹೊರಗಡೆ ಕಳಿಸ್ತಾರೆ. ಸ್ನೇಹಿತರೆ, ಇಲ್ಲಿ ಕ್ಯಾರೆಕ್ಟರ್ ಅಂದಾಕ್ಷಣಕ್ಕೆ ಅವರ ಕ್ಯಾರೆಕ್ಟ್ರಲ್ಲೇನು ತಪ್ಪಿದೆ ಅಂತಲ್ಲ, biggboss ಮನೆಯೊಳಗಡೆ ತಾನು ಗೆಲ್ಲಬೇಕು, ತಾನು ಉಳ್ಕೋಬೇಕು ಅಂತ ಅಂದ್ಕೊಂಡಾಗ ಅಲ್ಲಿ ಅವರು ನಡ್ಕೊಳ್ಳೋ ರೀತಿ ಇರುತ್ತಲ್ಲ, ಆ ಕ್ಯಾರೆಕ್ಟರ್ ಅಷ್ಟೇ. ಒರಿಜಿನಲ್ ಕ್ಯಾರೆಕ್ಟರ್ ಬೇರೆ ಇರುತ್ತೆ. ಅಲ್ಲಿ ಗೆಲ್ಲೋದಕ್ಕೋಸ್ಕರ ಅವರು ಪಡೋ ಅಂಥ ಪ್ರಯತ್ನಗಳೇ ಬೇರೆ ಇರುತ್ತೆ. ಹಾಗಾಗಿ ಆ ಒಂದು ಕಾರಣದಿಂದ ಹೊರಗಡೆ ಬರ್ತಾರೆ. ಯಾಕೆಂದರೆ ಗೆಲುವು ಅನ್ನೋದು ಒಬ್ರಿಗೆ ಮಾತ್ರನೇ ಸಿಗೋದು, ಯಾಕೆಂದರೆ ಇರೋದು ಒಂದೇ ಕಪ್ಪು. ಆದರೆ ಇಲ್ಲಿ ರಕ್ಷಿತಾ ಶೆಟ್ಟಿಯವರು ಮನೆಯೊಳಗಡೆ ಹೋಗ್ತಾರೆ, ಹೋಗಿ ಮೊದಲನೇ ದಿನವೇ ಮನೆಯಿಂದ ಹೊರಗಡೆ ಬರ್ತಾರೆ. ಆದರೆ ಅಧಿಕೃತವಾಗಿ ಅವರು ಇನ್ನೂ ಹೊರಗಡೆ ಬಂದಿಲ್ಲ. ಹಾಗಾಗಿ biggboss ಯಾವುದೇ ಕಾರಣಕ್ಕೂ ಇಂಥ ನಿರ್ಧಾರವನ್ನು ತಗೊಳ್ಳೋದಕ್ಕೆ 100ಕ್ಕೆ 100% ಸಾಧ್ಯನೇ ಇಲ್ಲ. ಯಾಕೆಂದರೆ ಈ ಥರ ನಿರ್ಧಾರವನ್ನು ತಗೊಂಡ್ರೆ ಕರ್ನಾಟಕದಾದ್ಯಂತ ಎಲ್ಲರೂ ಕೂಡ ಆಕ್ರೋಶವನ್ನು ಹೊರ ಹಾಕ್ತಾರೆ. biggboss ಕಾರ್ಯಕ್ರಮವನ್ನು ನೋಡೋದನ್ನೇ ನಿಲ್ಲಿಸುವಂಥ ಪ್ರಯತ್ನಗಳು ಜನಗಳು ಮಾಡ್ತಾರೆ. ಹಾಗಾಗಿ biggboss ಯಾವುದೇ ಕಾರಣಕ್ಕೂ ಜನಗಳಿಗೆ ಈ ರೀತಿ ಮೋಸ ಮಾಡಲ್ಲ, ಇಂಥ ಒಂದು ಪ್ರಯತ್ನಕ್ಕೆ ಕೈ ಹಾಕೋದಿಲ್ಲ. ಆದರೆ biggboss ಯಾವಾಗಲೂ ಕೂಡ ಟ್ವಿಸ್ಟ್ ಮೇಲೆ ಟ್ವಿಸ್ಟನ್ನು ಕೊಡ್ತಾನೆ ಇರ್ತಾರೆ. ಪ್ರತಿ ಸೀಸನಲ್ಲೂ ಟ್ವಿಸ್ಟ್ ಕೊಡ್ತಾ ಇರ್ತಾರೆ. ಆದರೆ ಸೀಸನ್ಗಳು ಹೆಚ್ಚಿಗೆ ಆಗ್ತಾ ಆಗ್ತಾ ಹೋದಂಗೆ ಇಂಪ್ರೂವೈಸ್ ಆಗ್ತಾ ಇರುತ್ತೆ. ಯಾವ ರೀತಿ ಟ್ವಿಸ್ಟ್ ಕೊಡಬೇಕು, ಪ್ರಾರಂಭದಲ್ಲೇ ಈ ರೀತಿ ಮಾಡೋದ್ರಿಂದ ಜನಗಳು ಯಾವ ರೀತಿ ಆಲೋಚನೆ ಮಾಡ್ತಾರೆ ಮತ್ತು ಕಂಟೆಸ್ಟೆಂಟ್ಗಳು ಯಾವ ರೀತಿ ಆಲೋಚನೆ ಮಾಡ್ತಾರೆ, ಅವ್ರ ಮನಸ್ಸೊಳಗಡೆ ಏನಿರುತ್ತೆ, ಏನು ಬರುತ್ತೆ ಅನ್ನೋದನ್ನು ತಿಳ್ಕೊಳ್ಳೋದಕ್ಕೋಸ್ಕರ ಈ ರೀತಿ ಟ್ವಿಸ್ಟ್ ಮೇಲೆ ಟ್ವಿಸ್ಟನ್ನು ಕೊಡ್ತಾನೆ ಇರ್ತಾರೆ. ಹಳ್ಳಿ ಸೊಗಡಿನಿಂದ ಬಂದು ಸ್ವಲ್ಪ ಮುಗ್ಧತೆಯಿಂದ ಇರುವಂತಹ ಮಲ್ಲಮ್ಮ ಅವರು biggboss ಮನೆಯೊಳಗಡೆ ಇದ್ದರೆ ಎಷ್ಟು ಚಂದ ಅಂತ ಕೆಲವರು ಅನ್ಕೋತಾರೋ, ಹಾಗೆಯೇ ಈ ಥರ ತೊದಲು ತೊದಲು ಮಾತಾಡುವಂತಹ ಈ ಹುಡುಗಿ ಕೂಡ biggboss ಮನೆಯೊಳಗಡೆ ಇದ್ರೇ ಚಂದ ಅಂತ ತುಂಬ ಜನಗಳ ಅಭಿಪ್ರಾಯ ಇದೆ. ಅವರ ಸ್ನೇಹಿತರು ಬಳಗದೆಲ್ಲ ಹೇಳ್ತಾರೆ ಈ ರೀತಿ ಆಗೋಕ್ಕೆ ಸಾಧ್ಯನೇ ಇಲ್ಲ, ಅಧಿಕೃತವಾಗಿ ನಮ್ಗೆ ಇನ್ನೂ ಕೂಡ ಅದ್ರ ಬಗ್ಗೆ ಮಾಹಿತಿನೇ ಬಂದಿಲ್ಲ, ಇನ್ನೂ ಅವರು ಹೊರಗಡೆ ಬಂದಿಲ್ಲ ಮನೆಯಿಂದ, ಹಾಗಾಗಿ ಮತ್ತೆ ಒಳಗಡೆ ಸೇರಿಸ್ಕೋತಾರೆ ಅನ್ನೋ ನಂಬಿಕೆ ಇದೆ ಅಂತ ಹೇಳ್ತಾ ಇದ್ದಾರೆ. ಖಂಡಿತ ಸ್ನೇಹಿತರೆ, ಇವರು ಮತ್ತೆ ಮನೆಯೊಳಗಡೆ ಹೋಗೇ ಹೋಗ್ತಾರೆ. ಯಾಕೆಂದರೆ ಅಲ್ಲಿ ಮೊದಲನೇ ದಿನವೇ ಹೋದಾಗ ಕರ್ಕೊಂಡು ಹೋಗ್ತಾರೆ. ಯಾಕೆಂದರೆ ಎಲ್ಲರೂ ಕೂಡ ಮನೆಯೊಳಗಡೆ ಇರಬೇಕು ಅಂತಲೇ ಕರ್ಕೊಂಡು ಹೋಗ್ತಾರೆ. ಆದರೆ ಅಲ್ಲಿ ಇರುವಂಥ ಸ್ಪರ್ಧಿಗಳಲ್ಲಿ ಯಾರಿಗೆ biggboss ಮನೆಯೊಳಗಡೆ ಇರೋಕ್ಕೆ ಅರ್ಹತೆ ಇಲ್ಲ ಅಂತ ನೀವು ಡಿಸೈಡ್ ಮಾಡ್ತೀರಾ ಅಂದಾಗ ಅವರ ಮನಸ್ಥಿತಿ ಏನಿರುತ್ತೆ, ಅವ್ರ ಮನಸ್ಸಲ್ಲಿ ಏನು ಆಲೋಚನೆಗಳು ಓಡ್ತಾ ಇರುತ್ತೆ ಅನ್ನೋದನ್ನು ತಿಳ್ಕೊಳ್ಳೋದಕ್ಕೋಸ್ಕರವಾಗಿ biggboss ಈ ರೀತಿ ಒಂದು ಟ್ವಿಸ್ಟನ್ನು ಕೊಟ್ಟಿರ್ತಾರೆ. ಕೆಲವರು ತಾನು ಏನೋ ಸಾಧನೆ ಮಾಡಿದ್ದೀನಿ ಅಂತ ಅಂದ್ಕೊಂಡು ಇವರನ್ನು ನಾಮಿನೇಟ್ ಮಾಡಿದ್ದಾರೆ. 3 ಜನನ ನಾಮಿನೇಟ್ ಮಾಡ್ತಾರೆ. ಅದರಲ್ಲಿ ಅವರಿಬ್ಬರನ್ನ ಇನ್ನಿಬ್ಬರನ್ನ ಜಂಟಿ ಮಾಡ್ತಾರೆ, ಇವರನ್ನ ಒಂಟಿಯಾಗಿ ಬಿಡ್ತಾರೆ. ಯಾರು ಒಂಟಿ ಆಗ್ತಾರೋ ಅವರು biggboss ಮನೆಯಿಂದ ಹೊರಗಡೆ ಹೋಗಬೇಕು ಅನ್ನೋ ಥರ ಆಗುತ್ತೆ. ಹಾಗಾಗಿ ಇವ್ರು ಬರ್ತಾರೆ. ಆದರೆ ಜಂಟಿಯಾಗಿರೋರೇ ಮತ್ತೆ ಮನೆಯಿಂದ ಹೊರಗಡೆ ಹೋದರೂ ಹೋಗ್ಬೋದು, ಹೇಳೋಕ್ಕಾಗಲ್ಲ. ಯಾಕೆಂದರೆ ಮತ್ತೊಂದು ಬಿಗ್ ಸರ್ಪ್ರೈಸನ್ನು ಬಿಗ್ ಬಾಸ್ನವರು ಕೊಟ್ಟಿದ್ದಾರೆ. ಅದೇನು ಅಂತ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಆದರೆ ರಕ್ಷಿತಾ ಶೆಟ್ಟಿ ಅವರು ಮತ್ತೆ ಮನೆಯೊಳಗಡೆ ಬಂದೇ ಬರ್ತಾರೆ.
ಈ ವಾರದಲ್ಲಿ ಡಬಲ್ ಎಲಿಮಿನೇಷನ್ ಕೂಡ ಇರ್ಬೋದು, ಗುಂಪು ಗುಂಪಾಗಿ ಎಲಿಮಿನೇಷನ್ ಕೂಡ ಇರಬಹುದು ಅಂತ ಕೂಡ biggboss ಹೇಳಿದ್ದಾರೆ. ಜೊತೆಗೆ ಮೂರನೇ ವಾರದಲ್ಲೇ ಒಂದು ಫಿನಾಲೆ ಕೂಡ ನಡೆಯುತ್ತೆ ಅಂತ ಕೂಡ ಹೇಳಿದ್ದಾರೆ. ಹಾಗಾಗಿ ಈ ಸಲದ biggboss ತುಂಬಾ ಟ್ವಿಸ್ಟ್ಗಳಿದ್ದಾವೆ. ಈ ಬಿಗ್ ಬಾಸ್ನಲ್ಲಿ ನೋಡುಗರಿಗಂತೂ ಪ್ರತಿದಿನ ಪ್ರತಿ ಕ್ಷಣ ಶಾಕ್ ಮೇಲೆ ಶಾಕ್ ಆಗುವಂತಹ ಟ್ವಿಸ್ಟ್ಗಳು ಬರ್ತಾನೆ ಇರ್ತವೆ. ಅದ್ರ ಬಗ್ಗೆ ನಿಮಗೆ ಪ್ರತಿದಿನ ಅಪ್ಡೇಟ್ಸು ಬೇಕು ಅನ್ನೋದಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರತಿನಿತ್ಯ ನೋಡ್ತಾ ಇರಿ. ಈ ಮಾಹಿತಿಗಳು ನಿಮಗೆ ಅಪ್ಡೇಟ್ಸಲ್ಲಿ ಸಿಗ್ತಾ ಇರುತ್ತೆ. ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿಯವರೆಗೂ ಎಲ್ಲರೂ ತಪ್ಪದೆ ಈ ವಿಡಿಯೋನ ನೋಡ್ತಾ ಇರಿ. Thank you.